ಶಾಲೆಗೆ ಹೋಗಲು ರೆಡಿಯಾಗಿದ್ದೀರಾ? ಏನದು ಚಗ್ಮಗ್ ಚಗ್ಮಗ್ ಅನ್ನುತ್ತಿದೆ ನಿಮ್ಮ ಕಾಲಲ್ಲಿ? ಏನವು? ಶೂ. ಏನ ಶೂ? ಮಾಸ್ಟರ್ ಲೈಟಿನೂ ಹಾಕೊಂಡ್ ಬಿಟ್ಟಿಲ್ಲ.
ಯಾರು? ನೀವೇನು ಡಾಕ್ಟರ್?
ಚಮ್ ಚಮ್.
ನೀವೇನು ಡಾಕ್ಟರ್?
ಏನಪ್ಪ ಅವು ನಿಮ್ಮ ಕಾಲಲ್ಲಿ ಶೂಗಳು?
ನೀವೇನು ಡಾಕ್ಟರ್?
ನಾವು ಡಾಕ್ಟ್ರಾ? ನೀವು ರೀ ಡಾಕ್ಟ್ರ.
ನೀವು ಡಾಕ್ಟರ್.
ನೀವು ರೀ ಪೈ ಹೊಲ್ಸಕ್ಕೋ ಅರ್ಬಿ ಹೇಳಿ ಶಾಲೆಗೆ ಹೋಗ್ಬೇಕ. ಹಂಗೆಲ್ಲ ಮಾಡ್ಬಾರ್ದಪ್ಪು. ಗುಡ್ ಗರ್ಲ್ ಅಲ್ವಾ ನೀನು?
ನಾನು ಡಾಕ್ಟರ್.
ನೀನು ಡಾಕ್ಟ್ರಾ? ಹಾಂ, ಓಕೆ. ನಾವು ಪೇಷಂಟು. ನಮಸ್ಕಾರ ರೀ.
ನಮಸ್ಕಾರ ಜಿ.
ಆರಾಮದಿರಲ್ಲ? ನೀವು ಆರಾಮದಿರಲ್ಲ ಅಂತ ಕೇಳ್ಬೇಕು.
ಡಾಕ್ಟರ್ ನಮಸ್ಕಾರ ಜಿ.
ಹಾಂ, ಇಲ್ಲಿ ನೋಡು. ನಮಸ್ಕಾರ ರೀ ಡಾಕ್ಟ್ರ.
ನಮಸ್ಕಾರ ಜಿ.
ಏ, ಹರಿತೈತದೆ.
ಏನ?
ಕೀಳ್ಬೇಡ.
ಏನ?
ಕೀಳ್ತೈತದೆ.
ನೋಡಿ.
ಏ, ತೆಗಿಬೇಡ, ತಂಡಕ್ಕತ್ತೆ.
ತಿಂತಲಿ ತಿಂತಿಲೆ ಸುಮ್ಮನೆ ನೋಡಿ. ಆಯ್ತು ಹೆಂಗ್ರಿ? ಏನ್ ತೆಗೆದಿಡತ್ತೀಯ?
ಏನ್ ತೆಗೆದಿಡತ್ತೀರಾ?
ಏನು ಇಲ್ಲ, ಹಿಂಗ ಏನು.
ಕಿಡ್ನಾ ಟಿಸ್ಕ್ಯಾ. ನಮ್ಮಪ್ಪ ಕೊಟ್ಟಿದ್ದು ರೊಕ್ಕ ನಿಂಗೆ, ಹೌದಿಲ್ಲ?
ನಮ್ಮ ಅಪ್ಪಾಜಿ ಅವ.
ನಿಮ್ಮಪ್ಪ ಅಲ್ಲ, ನಮ್ಮಪ್ಪ ಕೊಟ್ಟಿದ್ದು, ನಿಮ್ಮ ಅಜ್ಜ ಅವ.
ನಮ್ಮ ಅಜ್ಜ ಕೊಟ್ಟವನು.
ನಮ್ಮಪ್ಪ ಕೊಟ್ಟಾನ ಅವ್ನು ನಿಂಗೆ.
ನಮ್ಮ ಅಜ್ಜ ಅವ.
ಆಗಲೇ ಹೋಗ.
ಹೋಗೇ ಹೋಗ.
ನಮ್ಮಪ್ಪ ಕೊಟ್ಟಿದ್ದು ನಿಂಗೆ ಕೊಡ್ಬೇಕು, ಕೊಡೋದಿಲ್ಲ.
ಪಿನ್ನ ಪಿನ್ನ.
ಏ, ನಮ್ಮವೇ, ನಮ್ಮಪ್ಪ ಕೊಟ್ಟಾನಲ್ಲೋ ನಿಂಗೆ.
ಸುಮ್ಮನೆ ಕೊಡೆ, ಸುಮ್ಮನೆ ಕೊಡೆ, ಇಲ್ಲ ಅಂದು ಅದಿತಾನೆ.
ಏ, ಕೊಡುದಿಲ್ಲ ಅವ್ವ ಅವ್ವ.
ಅದಿತಾನೆ ನೋಡ.
ಕಡಿಬೇಡ, ಕೊಡ್ತೇನೆ, ಕೈ ಬಿಡು.
ಕೊಡು.
ನಿಂಗೀಗ ಇವ 2 ರೂಪಾಯಿ ಅದಾವಲ್ಲ, ಡಬಲ್ ಮಾಡಿ 4 ರೂಪಾಯಿ ಮಾಡ್ಕೊಡ್ತೀನಿ ಸಂಜೆ ಮುಂದೆ. ಓಕೆ, ಇಲ್ಲಿ ನೋಡಿ.
ಓಕೆ.
ಓಕೆ, ಮ್ಯಾಲ ನೋಡು.
ಓಕೆ.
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 ಡೀಲ್.
ನಾವು ಕೊಪ್ಪಾಯಿ ಕೊಡ್ಲಿಲ್ಲ ಅಂದೆ ಹೆಂಗ್ ಹೊಡಿತೇನೆ ಅಂದ. ಇನ್ನೊಮ್ಮೆ ನೆನಪಿಟ್ಕೋಬೇಕ್ರೆ ಮಾವ. ಸುಮ್ಮನೆ 4 ರೂಪಾಯಿ.
ಯಾಕೆ ಚೀನ್ ಟಪಕ್ ಟಮ್ ಟಮ್?
ಅನ್ನಲ್ಲ.
ಯಾಕೆ?
ಹಂಗೆ ಮಾಡಬಾರ್ದು, ಸುಮ್ಮನೆ.
ಯಾಕ?
ಹಂಗೆಲ್ಲ ಮಾಡಬಾರ್ದಪ್ಪ.
ಅವ್ರು ಮಾಡಾತಾರಪ್ಪ.
ಯಾರಪ್ಪ?
ಅವ್ರ ಮಂದಿಪ್ಪ.
ಇಲ್ಲಿ ನೋಡಿಲ್ಲೇ.
ನೋಡುದಿಲ್ಲ.
ಇವತ್ತು ಶಾಲಿ ಉಂಟ್ಲಾ? 2 ದಿನ ಸುಟ್ಟಿ ಮಾಡಿದ್ದಲ್ಲ ಶಾಲಿ. ಕಾಲ್ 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 ಓಯ್ ಕಾಲ್.
ನೀರ.
ಕಾಲ್ ಕಾಲ್ ನಾನು ಕಾಲ ಸಿಕ್ಕೊಂಡೈತಿ.
ತೆಗಿ. ಇನ್ಯಾಕೆ ಸಿಗಿಸ್ಕೊಂಡಿಯೋ?
ನೀನ ಶಿಕ್ಷೆಯಲ್ಲಿ.
ಸಿಕ್ತಿಯಲ್ಲಿ.
ಅವ ಕಾಲ್ ಕಾಲ್.
ಮತ್ತಿನ್ನೊಂದು.
ಅವ ಅವ.
ಜಾಗತ್ತೆ ನಿಂದು.
ಏ ಬಟ್ಲೆ.
ಬಂತಲ್ಲ.
ಬಂತಲ್ಲೇ. ಬಂತಲ್ಲೋ.
ಬಂತಲ್ಲ ಮತ್ತ.
ಬೇಡ. ಬ್ಯಾಗ್ ಒಳಗೆ.
ಪೈಸಾ.
ಪೈಸಾ ಯಾರು ಕೊಟ್ರೆ?
ಇದು.
ಅಜ್ಜ ಕೊಟ್ಟ? ತೋರ್ಸ ಎಷ್ಟದ.
ಕೊಡ್ತೀನಿ. ಇನ್ನೊಂದಿತ್ತಲ್ಲ ಇದು.
ಹಕ್ಕ ಅಯ್ಯಪ್ಪ, ಮತ್ ನಂಗ?
ಇಲ್ಲ.
ಕೊಡುಪ್ಪ, ಕೊಡು ನಂಗೂ.
ಬಡ ಬಡ ತೆಗೆದಿಟ್ಟಾತೆ ನಾನು.
ಏನ್ ಇಡತಿ? ತೊಂಬ ಇಲ್ಲಿ ಜೀಪ್ ಹಾಕೊಳ್ಳ.
ಹಾಕಿನಲ್ಲ.
ಹಾಕಿದ್ಯಾ? Good girl.
ಇದನ್ನ ತೆಗೆದಿಟ್ಟಿಲ್ಲ.
ಅದನ್ನ ತೆಗಿಬೇಕಪ್ಪ.
ಇದನ್ನು ತೆಳಗಿಂದು.
ಏಕೆ ಅದನ್ನೇಕೆ?
ಪೈಸಾ ತಕ್ಕೋಬೇಕಂತ.
ಪೈಸಾ ಎದಕ್ಲೆ? ನಾ ತಕೋತೇನೆ ನೋಡ್ದೆ. ಈ ರಾಡಕ್ಕೈತಿ.
ತಕ್ಕೋ.
ಶೀನ್ ಟಪಾಕ್ ಟಮ್ ಟಮ್.
ಈ ಕವ.